ಬದುಕು ಒಂದು ಹೋಳಿಗೆಯಂತೆ. ಕೆಲವೊಮ್ಮೆ ಬೇಳೆ ಬೇಯುವಷ್ಟು ಕಷ್ಟ, ಕೆಲವೊಮ್ಮೆ ಬೆಲ್ಲದಷ್ಟು ಸಿಹಿ. ಎರಡು ಒಟ್ಟಿಗೆ ಸೇರಿದಾಗ ಮಾತ್ರ ಜೀವನ ಸಂಪೂರ್ಣವಾಗಿ ಸವಿಯಾಗುತ್ತದೆ. ಹೋಳಿಗೆಯು ಸುಲಭವಾಗಿ ಹುಟ್ಟುವುದಿಲ್ಲ. ಅದಕ್ಕಾಗಿ ಬೇಕು ಶ್ರಮ, ತಾಳ್ಮೆ ಮತ್ತು ಸಹಕಾರದ ಬಿಸಿಯಾದ ಉರಿ. ಹಾಗೆಯೇ ಬದುಕಿನ ಯಶಸ್ಸು ಕೂಡ ಒಮ್ಮೆಲೆ ಸಿಕ್ಕ ಹಣ್ಣಲ್ಲ, ಶ್ರಮದ ತುಪ್ಪದಲ್ಲಿ ನಿಧಾನವಾಗಿ ಬೇಯುವ ಹೋಳಿಗೆಯಂತೆ. ಹೋಳಿಗೆಯ ಸಿಹಿ ಅದರ ಒಳಗಿನ ಹೂರಣದಲ್ಲಿ. ಹೊರಗೆ ಅದು ಸರಳ, ಆದರೆ ಒಳಗೆ ತುಂಬಿದ ಪ್ರೀತಿ, ಮಮತೆ, ಮೌಲ್ಯ. ಬದುಕು ಹೀಗೆಯೇ. ನಿಮ್ಮೊಳಗಿನ ಸೌಜನ್ಯವೇ ನಿನ್ನ ಸಿಹಿ. ಬೇರೆಯವರ ಕಹಿಯ ಎದುರು ನಿನ್ನ ಸಿಹಿ ನಿನ್ನ ಶಕ್ತಿ. ಹೋಳಿಗೆ ಕೇವಲ ಅಡುಗೆಯಲ್ಲ, ಅದು ತಲೆಮಾರುಗಳ ಪ್ರೀತಿ, ತಾಯಿ ಮಗಳ ಮಾತು, ಹಬ್ಬದ ಬೆಳಗಿನ ಪರಿಮಳ. ಅದು ನಮ್ಮ ಸಂಸ್ಕೃತಿಯ ಶುದ್ಧ ರೂಪ, ಮನೆಯ ಉರಿ, ಬಂಧುಗಳ ನಗು ಮತ್ತು ಕೃತಜ್ಞತೆಯ ಸಿಹಿಯಾದ ಸಂಕೇತ. ಕಾಲ ಬದಲಾಗಿದೆ, ಆದರೆ ಹೋಳಿಗೆಯ ಸ್ಥಾನ ಬದಲಾಗಿಲ್ಲ. ಮೈದಾ ಬದಲಿಗೆ ಗೋಧಿ, ಬೆಲ್ಲದ ಬದಲಿಗೆ ಖರ್ಜೂರ, ಆದರೆ ಅದರ ಅರ್ಥ ಅದೇ ಇದೆ. ಹೋಳಿಗೆಯಂತೆ ನಾವು ಬದಲಾದರೂ ನಮ್ಮ ಮೂಲ ಮೌಲ್ಯಗಳು ಉಳಿಯಬೇಕು. ಬದುಕು ಹೋಳಿಗೆಯಂತಿರಲಿ. ಬಾಹ್ಯ ಒತ್ತಡಗಳಿಂದ ಲಟ್ಟಿಸಿಕೊಂಡರೂ ಒಳಗಿನ ಸಿಹಿ ಒಡೆಯದಂತಿರಲಿ. ಶ್ರಮದ ತುಪ್ಪದಲ್ಲಿ, ತಾಳ್ಮೆಯ ಉರಿಯಲ್ಲಿ ಬೇಯಿಸಿದ ನಿನ್ನ ಕನಸುಗಳ ಹೋಳಿಗೆಯನ್ನು ಲೋಕದೊಂದಿಗೆ ಹಂಚಿಕೊಳ್ಳು. ಆಗ ನಿನ್ನ ಬದುಕು ಕೇವಲ ಬದುಕಲ್ಲ, ಒಂದು ಸವಿಯ ಹೋಳಿಗೆಯಾಗುತ್ತದೆ. ಈ ಕತೆ ನಿನ್ನ ಹೃದಯ ಸ್ಪರ್ಶಿಸಿದರೆ ಒಂದು ಲೈಕ್ ಹಾಕಿ, ಕಾಮೆಂಟ್ನಲ್ಲಿ ಹೇಳು, ನಿನ್ನ ಮನೆಯ ಹೋಳಿಗೆಯ ಸಿಹಿ ಯಾವುದು? ಪ್ರೇರಣೆಯ ಮತ್ತೊಂದು ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.